ಗಾಯ್ಸ್ ಇಲ್ಲಿ ದೆವ್ವ ದೆವ್ವ ಏ ದಾರಿ ಹೌದಿಲ್ಲೋ ಇದು ಮಿಸ್ ಆಗತ್ತಲ್ಲ. ತಂಗಿ ಫಾಲ್ಸ್ ನೋಡಕ್ ಬಂದಿರೋ ಟೈಮಿಗೆ ದೆವ್ವ ಕಾಣಿಸ್. ಇದು ಪನ್ಯ ಫಾಲ್ಸ್,
ಇದು ನನ್ನ ಫಾಲ್ಸ್ ನೋಡಿ,
ಕೈಲೇ ಮಾಡ್ಯಾನ್ರಿ.
ಕೈ ಮ ಕೈಲೇ ಮಾಡಿರೋ ಫಾಲ್ಸ್ ಇದು.
ಇಲ್ಲಿ ರಾಫ್ಟಿಂಗ್ ಮಾಡ್ತೀವಿ ನೋಡ್ರಿ.
ಹೆಂಗ್ ಕಾಣತೇನ್ರಿ? ಅಮ್ ನಿಮ್ದ ದೂಸರಾ ಸ್ಟೈಲ್ ಮಿ ಕೋಯಿ ನೋ ಸುಕು.
ಒಳ್ಳೆ ಶಂಡ ಇದ್ದಂಗಿದೆಯಲ್ಲೋ.
ನಾವು ಕಳ್ಳರ, ಮಮ್ಮಿ ಪೊಲೀಸ್. ಏನಂದ್ರ ಮಮ್ಮಿ
ಇಲ್ಲೇ ಅಂಗಡಿಗೆ ಹೋಗಿ ಬರ್ತೀವಿ ಅಂತ.
ಜೀವನ್ಯಾಗ ಅಡ್ವೆಂಚರ್ ಮಾಡ್ಬೇಕಕ್ಕ, ಹಂಗಾಗಿ ಓಡ್ ಬಂದೀವಿ ನಾವು. ಸಂಪತ್ ಮಕ್ಕಳವು.
ಹ್ಮ್
ಗುಡಿ ನೋಡ್ರಿ ಹೆಂಗೈತಿ, ಫುಲ್ ಕಲ್ ನಡುವೆ ಕಟ್ಟಾರ, ಅದ್ರ ಮೇಲೆ ಧ್ವಜ ಭಾರಿ ಹಾರ್ತೈತಿ. ಹನುಮಂತನ ದೇವ್ರ ಗುಡಿ ಇದು. ದಿನ ಜನದ ಪಗಾರ ಅಂದು ನನ್ನ ಕ್ಯಾಬ್ ಮಾತ್ರ ಭಾರಿ ಕಾಣತೈತಿಲ್ಲ ಅಂತೇಳಿ ಕಮೆಂಟ್ನಾಗ ಹಾಕ್ರಿ ಎಲ್ಲರೂ. ಬದಾಮಿ ನೋಡ್ರಿ ಹೆಂಗೈತಿ, ಫುಲ್ ಬೆಂಕಿ ಐತಿ. ನಾರ್ಮಲ್ ಆಗಿ ನಾವು ರೆಡಿಯಾಗಿ ಬಂದೀವಿ. ತಲೆಗಿನ
ಪಣ್ಣ್ಯಾಗ ಪ್ಯಾಂಟ್ ದೇಕೋತ ಫ್ಲಾರ್
ಮಜಾಕ್ ಮತ್ ಕರೋ ಬಾಯ್ ಮೇರಾ ಪ್ಯಾಂಟ್ ಕೆ ಸಾಥ್ ಮೇ. ಗೈಸ್ ನಾವು ನಾಳೆಗೆ ಬೆಳಗ್ಗೆ ಬರಬೇಕಾಗಿರೋ ಕ್ಲೈಂಬಿಂಗ್ spot
sports sports
spot spots. Guys ಇಲ್ಲಿ ರಾತ್ರಿ ರಾತ್ರಿನ ನಿಧಿ ಸಿಕ್ಕಿರ್ತೈತಲ್ರಿ ಬಂಗಾರ, ಇಲ್ಲಿಂದ ತಕೊಂಡ್ ಹೋಗ್ಯಾರಂತ ನೋಡ್ರಿ. ಹಿಂಗಿರ್ತಾರೆ ನೋಡ್ರಿ ನಿಧಿ ತಕೊಂಡ್ ಹೋಗೋರು. ಆದ್ರೆ ಏನು ಮಾಡೋದು, ಅವ್ರ ಕನಸ್ನಾಗ ಬಂದಿರೋದು ನಮ್ಮ ಕನಸ್ನಾಗ ಬಂದಿದ್ರು ನಾವು ಅದನ್ನು ಮಾಡ್ತಿದೀವನ, ಹೌದಿಲ್ಲ?
ಸೋಮವಾರ ನನಗೆ
ಏನು ಸೂಪರ್ ಇದು. ಏ ಗಾಯ್ಸ್ ನೋಡ್ರಿಲ್ಲ ಏನು ಚಲೋ ಐತಿ.
ಅದು ನೋಡ, ಅಲ್ಲಿ ನೀರು ಇತ್ತು ತಳಗ.
ಅಲ್ಲೇ ಕಪ್ಪಿ ಅಪ್ಪಿ ಆರಾಮದಿರ್ಯಾ? ಗಾಯ್ಸ್ ಅಪ್ಪಿಗಳದಾವಲ್ಲ ಬ್ಯಾಡ ನೋಡಿ.
ಕಪ್ಪಿ
ಅಪ್ಪಿ ಏ ಕಪ್ಪಿ ಕೇಕ್ ತಿನ್ರಿ ಕಪ್ಪಿ. ನಮ್ಮ ಪನ್ಯ ಒಂದೊಂದು ಕಾಲ್ದಾಗಿಲ್ಲೇ ಫುಲ್ ಏನು ಮಾಡಿ
ಏನೇ ಇಲ್ಲ.
ಕ್ಲೈಂಬಿಂಗ್ ಮಾಡ್ಯಾನ್ರಿ ಅವನು ಭಾಳ ಚಲೋ.
ಈಗ ತನ ಹಚ್ಚಿದ ನೋಡ್ರಿ
ಫೋಟೋ ಹಾಕ್ತೇನೆ ರೀ ಅವ್ನು ಕ್ಲೈಂಬಿಂಗ್ ಮಾಡಿದ್ದು, ಹೌದಿಲ್ಲ? ಫೋಟೋ ಅದಾವಿಲ್ಲ?
ಹ್ಮ್ ಬಿಡು ಮನಿ ಹೋತು.
ಹಾಂ ಫೋಟೋ ಹಾಕ್ತೇನೆ ರೀ ಅವನು. ಈಗ ಅಣ್ಣ ಅವ್ರು ಫೋನ್ ಹಚ್ಚಿದ್ರ ಟಾಪ್
ಮನಿ ಅಲ್ಲದು ಮನಿ.
ಹ್ಮ್
ಟಾಪ್ ಟಾಪ್ನಾಗ ಹತ್ತಕ್ಕೆ ಇವ್ನಿಗೆ ಹೇಳ್ಯಾರ, ಟಾಪ್ ಟಾಪ್ನಾಗ ಹತ್ತಕ್ಕೆ ಹೇಳ್ಯಾರ ಈಗ.
ಇವ ಎಷ್ಟು ತೊದಲ್ತಾನೋ ಮಾರ್ರೆ.
ಅದೇ ಖುಷಿಲ್ಲೇ.
ಉಳ್ಳಾಗಡ್ಡಿ ಕಮ್ ತಿನ್ನಿ.
ಉಳ್ಳಾಗಡ್ಡಿ ಮತ್ತು ಚಿಕನ್ ಜೊತೆ ಒಂದ್ ಮೇಲೆ ನೋಡಿ ನಿಂದು ರೂಟ್.
ಏ ನಾನು ತಿಂತೀನಿ ಉಳ್ಳಾಗಡ್ಡಿ ಭಾಳ. ಇದು ನಂದು ಇದು
ಹಾಂ
ನಾ ಫಸ್ಟ್ ನಾನು ಓ
ಸಿ ನನಗೆ ಡೇಂಜರ್ ಬೇಕು, ಬಿದ್ರೆ ಒಂದೇ ಸಲ ಬಿ ಹೋಗ್ಬೇಕು, ಇಲ್ಲಂದ್ರೆ ಇಲ್ಲ.
ಹ್ಮ್ ಇಲ್ಲೊಂದ್ ಐತ್ ನೋಡಿ ನೀರು,
ಹಾಂ ಅದನ್ನೇನು ಮಾಡ್ತೀನಿ, ನೀರು ಕುಡಿ ನಾನು ಅದನ್ನು.
ಏ ಇದು ನೀರಲ್ಲಿ ಇದು ಲೇಕ್ ಇದು.
ಏ ಹೌದ್ಲಿ, ಅದು ಏನು ಮಾಡಿರ್ಲಿ ಆ ಥರ?
ಅದು ತಂತಾನ ಆಗೈತಿ ನೇಚರ್.
ಏ ಗಾಯ್ಸ್ ಇಲ್ಲಿ ನೋಡ್ರಿ ಇಲ್ಲಿ ಹೆಂಗೈತೆ ಇದು ಅದಂತೇಳಿ. ಯಪ್ಪ ಬಿದ್ಕೇಸ್ ಮುರ್ಕೋತೀನ. ಏ ಚೋಟಾ ಸ್ವಿಮ್ಮಿಂಗ್ ಪೂಲ್ ತೋರಿಸ್ಬೇಕು ನಿಮಗೆ ಹೆಂಗೈತೆ ಅಂತೇಳಿ ನೋಡ್ರಿ ಇಲ್ಲಿ. ಚೋಟಾ ಸ್ವಿಮ್ಮಿಂಗ್ ಪೂಲ್
ತೋರಿಸ್ಬೇಡ ಅಂತಂದ್ರೆ
ತೋರಿಸ್ಬೇಡ ಅಂತ ಹೇಳಿದ್ರು ತೋರಿಸ್ತೀನಿ. ಹೆಂಗೈತೆ ನೋಡದ ನೀರು. ಚೋಟಾ ಸ್ವಿಮ್ಮಿಂಗ್ ಪೂಲ್ ಮೇನೆ ಬನಾಯ ಬಾಯ್.
ಸರಿ ಚಪ್ಪಲ್.
ಏ ಪಣ್ಯ ತಗೋ.
ಯಾಕೆ ಜೋರ್ ಲಗಾಕೆ.
ಊ ಹಾ ಪಿತ್ತರ್ ಪಿಲ್ಲಿ
ಏ ವಿಡಿಯೋ ಮಾಡಿ ಒಂದ, ವಿಡಿಯೋ ಮಾಡಿ ಒಂದ. ಹತ್ ಹತ್ ಹತ್.
ಚಲೋ ಐತಿಲ್ಲ?
ಜೈ ಚಲೋ ಆಯ್ತು. ಅಪ್ಪಿ ಹುಳಿ ಹೂ ಹಾ ಹೂ ಹಾ.
ಸಿಂಪಲ್ ಸಂಪು,
ಸಿಂಪಲ್ ಸಂಪು, ಚಪಾತಿ ಸಂಪು ಹೂ ಹಾ ಹೂ ಹಾ.
ಸೈಕ್ ಸಂಪು
ಆಹಾ
ಸಂಪು
ಗೋಟ ಗೋಟ ಹೂ ಹಾ ಹೂ ಹಾ.
ಏ ಏ ಮಳಿ ಇಲ್ಲ ನಿಲ್ ಮ್ಯಾಗ ಅಂದ್ರ ಛತ್ರಿ ತೆಗಿಯೋನು.
ಮಳಿ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮತ್ತೆ ಏ ಏನನ್ನತ್ತಿದ್ದಲ್ಲ, ಬರಂಗಿಲ್ಲ ಅಂತ್ಯಾ?
ಏ ನಾ ಬರ್ತೀನಿ ಅನ್ನತೀನಿ. ಏ ಬೀಳುತ್ತಿದ್ದು
ಇಲ್ಲಿ ನೋಡ್ರಿ ಇಲ್ಲಿ ಅಡ್ವೆಂಚರ್, ಗುಡ್ಡ ಗುಡ್ಡ.
ನೋಡಿ ಗೈಸ್, ಇಲ್ಲಿ ಹೆಂಗೆ ಹತ್ತಾರ ಪೂರಾ fifty degree, ನೈ ninety ninety degree.
Ninety ninety ಅವ್ನು ತೋರ್ಸು ತೋರ್ಸೋ ತಾಂಡ್ಯಾರ.
ಕೆಂದೂರ್ ತಾಂಡ್ಯಾರ ಮಂಗೆ ಹಾವು, ಕೆಂದೂರ್ ತಾಂಡ್ಯಾರ ಮಂಗೆ ಹೋದ್ ನಾನು.
ನಾ ಬದಾಮಿ ಹಂಗೆ, ನೀ ಇವ ಧಾರವಾಡ ಹಂಗೆ.
ನೋಡ್ರಿ ಗಾಯ್ಸ್, ಯಾವಾಗಲೂ ಟ್ರಿಪ್ಪಿಗೆ ಹೋದ್ರೆ ಪಾರ್ಲೇಜಿ ಯೂಸ್ ಮಾಡ್ರಿ.
ಪಾರ್ಲೇಜಿ ಯೂಸ್ ಮಾಡ್ರಿ, ಯಾಕಂದ್ರೆ ಎನರ್ಜಿ
ಪಾರ್ಲೇಜಿ ಎದಕ್ಕಂದ್ರೆ ಸ್ಟೆಮಿನಾ ಕೊಡತ್ ಹತ್ತಾಗಿತ್ತಾಕ, ಮತ್ತು ಹೊಟ್ಟಿನೂ ತುಂಬತ್ತ. ಮತ್ತು ರೇಟ್ ಸ್ವಲ್ಪ ಕಡಿಮೆ, ಕ್ವಾಂಟಿಟಿನೂ ಕಡಿಮೆ ಐತಿ, ಏನು ಮಾಡೋಕ್ಕಾಗಲ್ಲ. ಮೊದಲು ಬರ್ತಿದ್ದು ರೀ ಅವನು ಇಷ್ಟಿಷ್ಟು ದೊಡ್ಡ ಬರ್ತಿದ್ದು ಐದು ರೂಪಾಯಿಗೆ.
ಫುಲ್ ಬಾದಾಮಿ. ಇಲ್ಲಿ ಬಿದ್ರೆ ತೆಳಗ
ಹ್ಞೂ ರೀ, ಸಂಧ್ಯಾಗ
ಅದು ನೋಡಕ್ ಗಿಡ ಅಷ್ಟೇ ಬೆಳೆದೈತಿ, ಅಲ್ಲಿ ತೆಳಗ ಫುಲ್ ಖಾಲಿನ ಐತಿ.
ಹ್ಞೂ ರೀ ರೈಟ್.
ಭಾಳ ದಿನ ಆದ್ಮೇಲೆ ಬೇಟೆ ಆಡಕ್ಕೆ ಹೋದಾಗತ್ತೆ ಹೋಗ್ತೀವಲ್ಲ, ಹಂಗೆ ಬ ಹೋಗತ್ತೀವಿ.
ನೆಕ್ಸ್ಟ್ ಟೈಮ್ ಒಂದು ಮದ್ವೆ ಆದ್ಮೇಲೆ ಬರ್ತಾನೆ.
ನೀನು ಬರಂಗಿಲ್ಲ. ಹಾಂ ಹೌದು, ಇಲ್ಲಿ ಕ್ಯಾಂಪಿಂಗ್ ಮಾಡಕ್ಕೆ ಬಾ ಭಾರಿ ಪ್ಲೇಸ್ ಅಲ್ಲ ಇದು.
ಹ್ಞೂ ಇಲ್ಲಿ ಬಂದಿರ್ತಾರೆ ಕ್ಯಾಂಪಿಂಗ್ ಮಾಡ್ಕೊಂಡು ಫಾರ್ಮರ್ಸ್ ಬೆಂಗಳೂರದವರು ಬಂದು ಇಲ್ಲಿಗೆ ಇಂತಲ್ಲೇ ಟೆಂಟ್ ಹಾಕೊಂಡು ಕ್ಯಾಂಪಿಂಗ್ ಮಾಡ್ತಾರೆ.
ಕ್ಯಾಂಪಿಂಗ್ ಮಾಡಿ ಹಾಂ ಹಾಂ ನಮ್ಮ ಮಂಗ್ಳೂರು ಸೈಡ್ ಎಲ್ಲ ಕ್ಯಾಂಪಿಂಗ್ ಮಾಡಕ್ಕೆ ಪರ್ಮಿಷನ್ ತಗೋಬೇಕಪ್ಪ.
ಕ್ಯಾಂಪ್ ಕರೇನ್ರಿ ಪರ್ಮಿಷನ್.
ಹಾಂ, ವಿದೌಟ್ ಪರ್ಮಿಷನ್ ಅಲ್ಲಿ ಮನೇಲಿಂದ ಹೊರಗೆ ಹೋಗಂಗಿಲ್ಲ.
ಮಳಿ ನಿಂತೈತಲ್ಲ, ಮಳಿ ನಿಂತ
ಗದೆ ಎತ್ಕೊಂಡು ಹೋತ ನಮ್ಮ ಪನ್ನೆ. ಗಾಯ್ಸ್ ಫಾಲ್ಸಿಗೆ ಬಂದ್ವಿ ನಾವು ಸೋ ಮೀಟ್ರ್ ಮೇ.
ಮಸ್ತ್ ನೇಚರ್ ಐತಿ ಅನ್ಸುದೇ ಇಲ್ಲ ಏನು ಬಂದ್ವಿ ಅಂತಂದು.
ನಾವಿನ್ನೊಂದು ಎರಡು ಕಿಲೋಮೀಟ್ರ್ ಇದ್ದಿರ್ಬೋದು ಅಂತೇಳಿ ನಾನು ಅನ್ಕೊಂಡೇನೆ.
ಏ
ನಾನು ಚಾ ಮಾಡಿ ಕುಡಿಬೇಕಂತ ಜಾಗದಾಗ ಗ್ಯಾಸ್ ಬಿಟ್ಟು ಬಂದ್ವಿ, ಅದು ತಪ್ಪೈತೆ ನಮ್ದು ಊರಾಗ.
ನೀವು ತಗೊಂಬರ್ರಿ ಗಾಯ್ಸ್, ಯಾರ್ಯಾರು ಬರ್ತೀರಿ?
ನೆಕ್ಸ್ಟ್ ಟೈಮ್ ನೀವು ಎಲ್ಲರೂ ಬಂದ್ರೆ ಕ್ಯಾಂಪಿಂಗ್ ತೊಗೊಂಬರ್ರಿ.
ಸ್ನ್ಯಾಕ್ಸು ಚಾ ಮಾಡಿ ಕುಡಿದ್ರೆ ಈ ನೇಚರ್ ಒಳಗೆ
ಹ್ಞೂ
ನೀರಿನ ಸೌಂಡ್ ಕೇಳ್ತಾ.
ನೋಡಲ್ಲೇ ಗಾಯ್ಸ್, ಇಲ್ಲ ಅಕ್ಕ ತಂಗಿ ಫಾಲ್ಸ್ ಈಗ ಹರಾಕತ್ತೈತಿ.
ಭಾರಿ ನೈಸ್ ಅನ್ನತ್ತೆ ನೋಡಿ. ಎಷ್ಟು ಚಂದ ಐತದು ನೋಡ ಅದೆಲ್ಲ. ಅದು ಇಲ್ಲೊಂದು ಕೆರೆ ಇದೆ ಮೇಲೆ.
ಆ ಕೆರೆಗಂತ್ರ ನೀರು ಇದು ಹರ್ಕೊಂಡು ಈಗ ಮಳೆ ಸ್ಟಾ ಮಳೆ ಬಂತಲ್ಲ, ಹಾಗಾಗಿ ಅದು ಮಳೆ ನೀರು ಇದು ಹರ್ಕೊಂಡು ಇಲ್ಲಿ ಬರತೈತಿ.
ಹ್ಮ್
ಅದು ಫಾಲ್ಸಿಗೆ ಅಲ್ಲಿ ಹರತೈತಿ ತೆಳಗೆ.
ಬೀಳ್ತೀವಿ. ನಮ್ದು ಒಂದು ಅದೃಷ್ಟ ನೋಡ್ಬೇಕನ್ನುವಂಥದ್ದು. ಹಿಂಗೈತಿ ಇಲ್ಲಿ ಅಲ್ಲಿ ಅಲ್ಲಿ ಐತಲ್ಲ ಇಲ್ಲಿ ನಿಲ್ಗಿಲ್ ಗಿಡ ಅಲ್ಲೈತಿ ಕೆರೆ.
ಹಾಂ ಹೋಗುಣ್ರಿ ಈಗ ಹೋಗುಣ ಪನ್ಯ ನಡಿ.
ಹೋಗೋಣ ಬರ್ರಿ. ಆ ಹೊಳೆಗುಂಟ ಹೋಗೋಣ ಹಂಗೆ.
ಹ್ಞೂ ಹಾಂ ನದಿ
ಮೇಲೆ ನದಿ ಅದ ಗುಡ್ಡದ ಮೇಲೆ ಅಲ್ಲ.
ಶಾಕ್. ಇಲ್ಲಿ ಇಲ್ಲಿ ಮ್ಯಾಗ ನದಿಯಲ್ಲಿ ಬಂತಂತೇಳಿ ಶಾಕ್.
ಮ್ಯಾಲ ಹೆಂಗ್ ಬಂತಪ್ಪ ನದಿ ಅಂದ್ರೆ ನೋಡಿ ಎಷ್ಟು ಚಂದ ನೀರು ಹೆಂಗ್
ಇದು ನೀರು ಕಲ್ಲು ಕಲ್ಲು ನೋಡ್ರಿ, ಇದು ಕಲ್ಲು ಹೆಂಗೈತಿ,
ಕಾಲ್ ಜಾರ್ತಿರ್ತಾವು, ನೀರ್ ಹರಿದು ಇದು ಆಗಿರ್ತದ ಪಾಚಿ.
ಪಾಚಿ ಆಗಿರ್ತೈತಿ.
ಸ್ವಲ್ಪ ಹುಷಾರಾಗಿ ನಡ್ರಿ.
ಇಲ್ಲಿ ನೋಡ್ರಿ ಇಲ್ಲೇ
ಸ್ವಲ್ಪ ಮಳೆ ಬಿದ್ದಿದ್ದು ಎಷ್ಟು ಚೆನ್ನಾಗಿ ನೀರ್ ಹರಿತಾ ಇದೆ.
ಇದೇ ಇದೇ ಸಿಕ್ಕಿದಿಲ್ಲ ನಮಗ್ ವಾಪಸ್.
ಬಂದ್ಬಿಟ್ವಿ ಗಾಯ್ಸ್.
ಬಂದ್ವಿ ಫೈನಲಿ ಅಕ್ಕ ತಂಗಿ ಫಾಲ್ಸಿಗೆ. ನಮ್ಮ ನಮ್ಮ ಲಕ್ ಸೂಪರ್ ಐತಿ.
ಕರೆಕ್ಟ್ ಟೈಮಿಗೆ ಮಳಿನೂ ಬಿದ್ದೈತಿ.
ಯಾಕಂದ್ರ ಕರೆಕ್ಟ್ ಟೈಮಿಗೆ ಮಳೆ ಬಿದ್ದೈತಿ, ನಾವು ಕರೆಕ್ಟ್ ಟೈಮಿಗೆ ಪ್ಲಾನಿಂಗ್ ಮಾಡ್ಕೊಂಡ್ ಬಂದ್ವಿ, ತಪ್ಪಸ್ಕೊಂಡ್ ಬಂದ್ವಿ.
ತಪ್ಪಿಸ್ಕೊಂಡು ಬಂದ್ವಿ.
ಮತ್ತು ವಾಪಸ್ ಪರ್ಮಿಷನ್ ಸಿಕ್ತಿ, ಅಣ್ಣವ್ರು ಬಂದ್ಬಿಟ್ರಿ ನಿಮ್ದು. ನೋಡ್ರಿ ಇದು ನೀರು ಇಂಥ ಜಾಗದಾಗ.
ಒಂದೇ ಕಲ್ಲು ಇದೆ ಇಲ್ಲಿ ಪೂರ್ತಿ.
ಹಾ
ನೀ ಎಲ್ಲಿಂದ ನೋಡ್ತೀವಿ ಅಲ್ಲಿ ಎಲ್ಲೂ ಸ್ಟಾಪ್ ಇಲ್ಲ, ಕಲ್ಲು ಅಖಂಡ ಕಲ್ಲಿದೆ.
ಇದು ಒಂದು ನೈಟಿಗೆ ದೆವ್ವ ದೆವ್ವ ಹುಡ್ಕೊಂಡು ಬರ್ರಿ ನಾವೆಲ್ಲರೂ ಸೇರಿ. ದೆವ್ವ ಅಡ್ವೆಂಚರ್,
ದೆವ್ವ ಹಂಟಿಂಗ್.
ದೆವ್ವ ಹಂಟಿಂಗ್. ಹಾ ಈಗ ನಾದ ಲಾಸ್ಟಿಗೆ ಅದನ್ನೇ ಹಾಕೋದು ಈಗ ತಮ್ನೇಲಿಗೆ, ಬದಾಮಿ ದೆವ್ವ ಹಂಟಿಂಗ್ ಗಾಯ್ಸ್ ಅಂತ ಹೇಳಿ. ಅಕ್ಕ ತಂಗಿ ಫಾಲ್ಸ್ನಾಗ, ಅಕ್ಕ ತಂಗಿ ಫಾಲ್ಸ್ನಾಗ ದೆವ್ವ ಐತೆ, ಆ ತಡಿ ನೋಡೋಣ ತಡಿ ಅಂತ ಹೇಳಿ. ಅಣ್ಣನ ಜಾಕೆಟ್ ಹೆಂಗಾರ ವೈಟ್ ಐತೆ, ಅಲ್ಲಿ ನಿಂದ್ರಿಸ್ಬಿಡು ದೂರ ಅಂತ ಒಂದು ಫೋಟೋ ತೆಗೆದು ಬಿಡುದು ಅಷ್ಟು ಮುಗೀತು. ಇಲ್ಲಿಂತ್ರ ತೆಳಗ್ ಕಲ್ಲು ಮತ್ತು ಹರಿಯೋ ನೀರು ಮತ್ತು ಮ್ಯಾಲ ಆಕಾಶದ ಮ್ಯಾಲ ನೋಡ್ರಿ ಫುಲ್ ಫಾಗ್. ಇಂಥ ಒಳ್ಳೆ ನೇಚರ್ ಆ ಥರ ಎಲ್ಲೂ ಸಿಗಂಗಿಲ್ಲ ಮೋಸ್ಟ್ಲಿ ಬಾದಾಮಿಯಾಗ ಈ ಥರ ಇರೋ ನೇಚರ್ನಾಗ ನನಗೆ ಅನಿಸ್ತೈತಿ.
ಬಂದ್ವಿ ಬಂದ್ವಿ ಅಲ್ಲಿ ಎಲ್ಲೆದ್ರ ಕಾಣತಿಲ್ಲ ನನಗಂದ್ರು, ನನಗ್ ಕಾಣೋದಿಲ್ಲ ಮುಂದಿದ್ರು.
ಅವರು ಫ್ರೆಂಡ್ಸ್ ಫ್ರೆಂಡ್ಸ್ ಅದ.
ಹಾ ಆರು ಜನ ನೋಡಿ ಇಲ್ಲಿ ಕುಲ್ ಕುಂದ್ರಲಿಕ್ಕೆ ಪ್ಲೇಸ್.
ನೋಡಿ ಗಾಯ್ಸ್, ಚಾಸ್ಮಾ ಚೇಂಜ್ ಮಾಡ್ಬೇಕನ ನನಗ. ಅಲ್ಲಿ ಆರು ಜನ ಇದ್ದಾರೆ. ವಾ, ಪೂರಾ ಟಾಪ್ ಪೇಪರ್ ಆಂಪಡೆ.
ನೋಡ್ರಿ ಅಖಂಡ ಕಲ್ಲು ನೋಡ್ರಿ ಹೆಂಗ್ ಕಾಣ್ತದೆ ಇದು.
ಏ ಅತ್ತ ಇಲ್ಲಿ ಕುಂದಿರ್ತೀನಿ, ಇಲ್ಲಿ ಕುಂದಿರ್ತೀನಿ ನಾ ಒಂದು ರೀಲ್ಸ್ ಮಾಳೆ. ಗಾಯ್ಸ್ ಇದು ನೀರು ನೋಡ್ರಿ ಹೆಂಗ್ ಬರತೈತಿ, ಎಷ್ಟು ಸ್ಮೂತ್ ಬರತೈತಿ ನೀರು. ನಮ್ಮ ಹಣೆ ಬರ ಫುಲ್ ಲಕ್ ಸೂಪರ್ ಐತಿ. ಈ ಥರ ನೀರು ಬರೋದು ನಾವು ನಾಲ್ಕು ಜನ ನೋಡಿಲ್ಲ. ಅದ ಸಣ್ಣದ ಕಲ್ಲು ನಡುವೆ ನೀರು ಹೆಂಗ್ ಹರಿಯತ್ತದ ನೋಡ್ರಿ ಇದು. ಯಾರ್ಯಾರು ಬದಾಮಿನಾಗಿದ್ದಕ್ಕೆ ಇದನ್ನ ಯಾರ್ಯಾರು ಪ್ಲೇಸ್ ಎಕ್ಸ್ಪ್ಲೋರ್ ಮಾಡಿಲ್ಲ ಎಲ್ಲಾರು ಬಂದು ನೋಡ್ರಿ. ನಮ್ಮ ಪ್ಲೇಸನ್ನು ನಾವು ಫೇಮಸ್ ಮಾಡ್ಬೇಕು, ಮತ್ತೆ ಯಾರು ಬರಂಗಿಲ್ಲ. ಟ್ರೆಂಡ್ ಇಲ್ಲ ಇದು, ಎಂಥ ಒಳ್ಳೆ ಪ್ಲೇಸ್ ಎಲ್ಲ ಟ್ರೆಂಡ್ ಆಗ್ಬೇಕು ನಮ್ಮ ಬದಾಮಿನಾಗಿರೋದು. ಹಬ್ಬ ನೋಡ್ರಿ ಇದು ನೀರು, ಎಂಥ ಒಳ್ಳೆ ಪ್ಲೇಸ್ ಹೆಂಗೆ ಮಿಸ್ ಮಾಡ್ಕೋತೀರಿ ನೀವು. ಹಾಂ ಹೆಜ್ಜೆ ಇಟ್ರೆ ಸೀದಾ ಕಾಲೊಳಗೆ ಶಿಪಕ್ ಅಂತೇಳಿ. ಆದ್ರೆ ಆ ಟೈಮಿಗೆ ಮಳೆ ನಿಂತಿದ್ದಿಲ್ಲ, ಆ ಟೈಮಿಗೆ ಬರ್ಬೇಕಿತ್ತು.
ಎಲ್ಲ ಹಂದಿ ಹಂದಿ ಕಾಡು ಹಂದಿ.
ಹಾಂ ಇಲ್ಲ ಮಳೆ ಬೀಳತ್ತಿತ್ತಲ್ಲ ಆಗಲೇ, ಆ ಟೈಮಿಗೆ ಬರ್ಬೇಕಿತ್ತು ರೀ ನಾ ಅಣ್ಣ. ನಾವು ನೋಡ್ರಿ ಇಲ್ಲ ನೀರು, ನೀರಲ್ಲಿದು ಸಮುದ್ರ ಸಮುದ್ರ ಹರಿಯಕತ್ತ ಹಂಗಾರ.
ಕೋಲ್ಡ್ ಕೋಲ್ಡ್ ನೀರು ಹೆಜ್ಜೆ ಇಟ್ಬಿಟ್ಟಿವ ಅಂತ ಎಂತ ಫೈನಲಿ. ಪೀಸ್ ಪೀಸ್ ಗಾಯ್ಸ್ ಇದು ಬದಾಮ್ಯಾಗು ಎಂತ ಒಳ್ಳೆ ಪ್ಲೇಸ್ ಪೀಸ್ ಐತಿ, ಬರ್ರಿ. ಸಂಜು ಅಣ್ಣ ಬರ್ತೀನಿ ಅಂತ ಹೇಳಿ ಅಂದಿದ್ದ, ಅವನಿಗೆ ಕರ್ಕೊಂಡ್ ಬರ್ಲಿಲ್ಲ ನಾವು. ನಾವು ಮನೆಗೆ ಹೋಗ್ಬಿಟ್ಟ, ನಾವು ಇಲ್ಲಿ ಬಂದ್ಬಿಟ್ಟಿವಿ. ಅಡ್ವೆಂಚರ್ ಮಾಡಕತ್ತೀವಿ ಈಗ ನಾವು. ಸಂಜು ಅಣ್ಣ ಬಂದ್ರೆ ಖುಷಿ ಪಡ್ತಿದ್ದ. Guys night time ghost hunting ಮಾಡಕ್ ಹೋಗತ್ತೀವಿ ನಾವು. ಹೆಂಗೈತ್ ನೋಡ್ರಿ ಇಲ್ಲ, ಫುಲ್ ನೈಟ್ ಆಗೈತಿ, ಎಂಟು ಗಂಟೆ. ಎಲ್ಲದೀವಿ ಬದಾಮಿ ಗುಡ್ಡದ ಮ್ಯಾಲ ಅದೀವಿ ನಾವು. ಎಲ್ಲಿ ಕಾಣ್ತೈತಿ ದೆವ್ವ ತೋರಿಸ್ತೀವಿ ತಡ್ರಿ. ಫಾಲ್ಸಿನ ಹೆಸರು ಅಕ್ಕ ತಂಗಿ, ಅದರ ಸ್ಕ್ರಿಪ್ಟ್ ಆಗಳ ಹೇಳಿವ್ ನಿಮಗೆ.
ಅವು ಅದು ಅಕ್ಕ ತಂಗಿ ಎದಕ್ ಬಿತ್ತ ಹೆಸರ?
ಅಕ್ಕ
ಅವ್ರು ಕಂಡು ಹಿಡ್ದಿದ್ದ ಜಲಪಾತ ಇದು. ಅಕ್ಕ ತಂಗಿಯರ್ ಕಟ್ಟಿಗೆ ಹಿಡಿ ಕಡೆಯಾಗ ಬಂದಾಗ ಅವ್ರು ಕಂಡು ಹಿಡಿದಂತ ಒಂದು ಜಲಪಾತ, ಅದಕ್ಕೆ ಅವ್ರ ಹೆಸರು ಬಿದ್ದೈತಿ ಅಕ್ಕ ತಂಗಿ.
ನನಗೊಂದು ಸ್ಕ್ರಿಪ್ಟ್ ತಿಳಿಸಿದ ಏನಂದ್ರೆ, ಅಕ್ಕ ತಂಗಿಯವ್ರ ಕಡೆಗೆ ಕಡೆ ಟೈಮಿಗೆ ಬಂದಾಗ ಇಲ್ಲೇ ಬಿದ್ದು ಹೋಗಿದ್ರ ಸತ್ ಹೋಗ್ಯಾರ, ಬಿದ್ದು ಸತ್ತಿದ್ರ ಅದಕ್ಕೋಸ್ಕರ ಇದ್ದ ಇಲ್ಲಿ ಜಾಗ ಈ ತರ.
ಇದು ಸತ್ತಿದ
ಅವ್ರ ಕತ್ತಲ್ಲಿ ಬೇರೆದವ್ರಿಗೆ ಇವ್ರ ಅಕ್ಕ ತಂಗಿ ಅಂತ
ಏ ಈ ತರ ಅಕ್ಕ ತಂಗಿ ಇಬ್ರು ಸತ್ತಾರ ಅಂತ ಹೇಳಿದ್ರು ಆ ತರ. ಕಾ ಬ್ಯಾ ತು ಭೂತ ದಿಖಾ ಚೇರ್ ಮೇ ಏಕ್ ಸೆಕೆಂಡ್ ಗಾಲ ಕರೋ. ಗಾಯ್ಸ್ ದವಾ ಗಾಯ್ಸ್ ಯಾರು ಹೋಗ್ಬಿಡು.
ಆಕ್ಚುಲಿ ನಾವು ಇಲ್ಲಿ ಬಂದು ಚಾ ಮಾಡ್ಕೊಂಡು ಆರಾಮ್ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೇಕು, ಚಂದ ಗಾಳಿ ಬರತ್ತೆ.
ಹಾ ನೆಕ್ಸ್ಟ್ ಟೈಮ್ ಇಲ್ಲಿ ಕ್ಯಾಂಪಿಂಗ್ ಮಾಡಂದ್ರೆ ಗ್ಯಾರಂಟಿ ನಾವೆಲ್ಲರೂ ಸೂಪರ್ ಎಕ್ಸ್ಪೀರಿಯನ್ಸ್ ಮಾಡೋದು. ಗ್ಯಾಸ್ ತರ್ತೀನಿ, ಕ್ಯಾಂಪಿಂಗ್ ತರ್ತೀನಿ, ಬೈಕ್ ತರ್ತೀನಿ.
ಎರಡು ಟೆಂಟ್ ಅದಾವ.
ಎರಡು ಟೆಂಟ್ ಅದಾವು, ನಂದೊಂದು ಇಲ್ಲೊಂದು, ಎರಡು ಸೂಪರ್ ಟೆಂಟ್ ಅವು ನೋಡ್ರಿಲ್ಲ. ಆಗಳಿಂದ ಒಂದೇ ಕಲ್ ಮೇಲೆ ತಿರ್ಗಾಡತ್ತೀವಿ ನಾವು. ನಾವ್ ಎಲ್ಲಿ ಹೋಗತ್ತೀವಿ? ಅಕ್ಕ ಅಕ್ಕ ತಂಗಿ ಫಾಲ್ಸಿಗೆ ಹೋಗ್ತೀವಿ, ಯಾರೇ ಎಲ್ಲೂ ಇಲ್ಲ.
ಹೇಳ್ರಿ.
ಈಗಿನ ಈಗಿನ ದೇವ್ ಮಾಡರ್ನ್ ಆಗ್ಯಾವ ನೋಡ್ರಿ, ಅವು ಬ್ಯಾಟ್ರಿ ಇಟ್ಕೊಂಡು ಅಡ್ಡಾಡ್ತಾವ.
ಹಂಗಲ್ಲ, ನಾ ದೇವಿನ ಕತೆ ನಾಕ್ ಬಿಡ್ತೀನಿ ತಡಿ. ರಾವ್ ರಾವ್ ಎಕ್ಸ್ಪೀರಿಯನ್ಸ್ ಇದೆ ಫುಲ್. ಹೆಂಗೈತ್ ನೋಡ್ರಿ ಈ ನೀರಾಗ ಅಡ್ಡಾಡೋದು. ಹಾ ಇಲ್ಲಿ ನೋಡ್ರಿ, ಇದೇ ಹೆಂಗ್ ಬೀಳತೈತಿ. ಇದೇ ನೀರ್ ಇಷ್ಟ ಇಲ್ಲ, ಆಚೆ ಕಡೆ ನೀರ್ ಬರತೈತಿ. ಅದ್ ಎರಡು ನೀರ್ ಸೇರ್ಸ್ಕೇಸ ಅಲ್ಲೊಂದು ಫಾಲ್ಸ್ ಆಗ್ತೈತಿ, ಅಕ್ಕ ತಂಗಿ ಫಾಲ್ಸ್. ಮೊನ್ನೆ ಯಾರ್ಯಾರೋ ಬಂದರ ಬಂದಿದ್ರ ನಮ್ಮ ಯೂಟ್ಯೂಬರ್ಗಳು, ಅವರಿಗೆ ಫಾಲ್ಸ್ ಸಿಗ್ಲಿಲ್ಲ. ಹೋ ಹೋ ನನಗೆ ಸಿಗ್ತಿದ್ದ ಅಕ್ಕ ತಂಗಿ ಫಾಲ್ಸ್. ಗಾಯ್ಸ್ ಇಲ್ಲಿ ಯಾರೆಲ್ಲ ಬರ್ತೀರ ನೈಟ್ ಟೈಮ್ ಆಗಲಿ ಡೇ ಟೈಮ್ ಆಗಲಿ ಮಳೆಗಾಲದಾಗ ಸ್ವಲ್ಪ ನಿಮ್ಮ ಸೇಫ್ಟಿ ನೀವು ನೋಡ್ಕೋರಿ. ಸ್ವಲ್ಪ ಕಾಲು ಜಾರ್ತಂದ್ರೆ ಐತಲ್ಲ, ನಾವು ಯಾರೂ ಬದುಕಂಗಿಲ್ಲ ಇಲ್ಲಿ ಬಂದವರು.
ಆಯ್ತು, ಬರಾಕ್ ಹೋಗ್ಬೇಡ.
ಅದಕ್ಕೋಸ್ಕರ ಜಸ್ಟ್ ನಿಮ್ಮ ಸೇಫ್ಟಿ ನೀವು ನೋಡ್ಕೊಂಡು ಕೇಸಿ ಬರ್ರಿ ಅಷ್ಟ. ಗಾಯ್ಸ್ ಇಲ್ಲಿ ದೆವ್ವ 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 ಗಾಯ್ಸ್ ದೆವ್ವ ಏ ಏ ಗಾಯ್ಸ್ ಅಡ್ಡಾಡೋ ಟೈಮಿಗೆ ರಾತ್ರಿ ಅಕ್ಕ ತಂಗಿ ಫಾಲ್ಸ್ ನೋಡಕ್ ಬಂದಿರೋ ಟೈಮಿಗೆ ದೆವ್ವ ಕಾಣಿಸ್ ಗಾಯ್ಸ್ ನೋಡ್ರಿಲ್ಲ.
ಹಾ, ಬಿಸ್ಕಿಟ್ ಕೊಡ.
ಎಲ್ಲೈತಿ ಇಲ್ಲಿ ನಮ್ಮ ಹೊಟ್ಟೆಗೆ ಬಂದಿರೋದು ಇಲ್ಲ, ಅದ ನಾವು ಹಂಗ ಸುಮ್ಮನೆ ಥಮ್ನೇಲಿಗೋಸ್ಕರ ತೆಗ್ದಿರೋದು, ಯಾರು ಸೀರಿಯಸ್ ಆಗಿ ತಗೊಳಕ್ ಹೋಗ್ಬೇಡ್ರಿ. ಮತ್ತು ಮುಂದೆ ಕಂಡು ಅಂದ್ರೆ ಕರೆ ಕರೆನೇ ಇರ್ತಾವ, ಸುಳ್ಳಲ್ಲ. ಈ ನೈಟ್ ಟೈಮ್ ಅಡ್ಡಾಡತ್ತೀವಿ ನಾವು, ಫುಲ್ ಕತ್ತಲೈತೆ ನೋಡ್ರಿ. ಮೂರು ಬ್ಯಾಟ್ರಿ
ದಾರಿ ತಪ್ಪಿ ಹೋದು ಅಂದ್ರ
Happy birthday.
ಏ ದಾರಿ ಹೌದಿಲ್ಲೋ ಇದು? ಏ ಮಿಸ್ ಆಗತ್ತದಲ್ಲ ಫುಲ್ ರೂಟ್. ಮ್ಯಾಗ ನೋಡಕ್ ಹೋಗ್ಬೇಡ್ರಿ ಯಾರು ಜಾಸ್ತಿ, ಮೊದ್ಲ ದಾರಿ ತಪ್ಪಿವಿ. ರೂಟ್ ಮಿಸ್ ಆಗತೈತಿ, ಫುಲ್ ಮಿಸ್ ಆಗತೈತಿ ರೂಟ್. ಹುಡ್ಕ್ಯಾಡ್ಬೇಕಾಗತ್ತೆ, ಹಂಗಾಗತೈತಿ ರೂಟ್. ಅದ ದಾರಿ ಹುಡ್ಕೋ ಟೆನ್ಷನ್ಯಾಗ ಯಾರು ನೀರು ಕುಡ್ದಿಲ್ಲ. ಒಂದ್ ಇಂಚ್ ಎರಡು ಇಂಚ್ ಮಿಸ್ ಆಗಿಲ್ಲ ಎಲ್ಲ.
ಹ್ಮ್ ಈಗ ಹಂಗ ಹೋಗಿದ್ವಿ ಅಂದ್ರ ಅತ್ತ ಹೋಗ್ತಿದ್ವಿ ಈಗ.
ಹಾ ಅದೇ ಗುಡ್ಡ ನೋಡಿದ, ಇದು ಗುಡ್ಡ ನೋಡಿದ ನಾ, ಇದು ಇಲ್ಲಿ ಹೆಂಗ್ ಬಂತು ಇವು ಅಂತ ಹೇಳಿ ಒಂದು ಸೆಕೆಂಡ್ ಮಿಸ್.
ಇದನ್ನ ಇದನ್ನ ಇಳಿದಿರ್ಲಿಲ್ಲ ಅಂದ್ರೆ.
ಇಳೇನ್ರಿ ಈಗ ಬಂದೀವಿ ಫೈನಲಿ. ಹತ್ತು ನಿಮಿಷದ ವಿಡಿಯೋ ಇಲ್ಲೇ ಆತು ಒಂದು ದೊಡ್ಡದು ಅಂತಂತ ಹೇಳಿ ದೇವ್ರ ಕಾಯಕತ್ತೈತಿ ನಮಗೆ. ಬಂದೀವ್ರಿ ದೇವ್ರು.